Hi guys, welcome to my channel. ಈ ನಾವಿರೋದು ನಿಯರ್ Hassan ಲ್ಲಿರೋದು, ಅಂದರೆ ಅಗ್ರಿಕಲ್ಚರ್ ಕ್ಯಾಂಪಸ್ಸಲ್ಲಿ. ಅದು ಕಾಲೇಜ್ ಯಾವ ಥರ ಇದೆ ಏನು ಅನ್ನೋದನ್ನ ನಾನು ಇನ್ನೊಂದು ವೀಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಇವತ್ತೇನಪ್ಪ ಅಂತಂದರೆ, ನಾವು Hassan ಲ್ಲಿ ಪುರದಮ್ಮ Temple ಇದೆಯಲ್ಲ, ಅಲ್ಲಿಗೆ ಇಯರ್ಲಿ ಒನ್ಸು ಅಲ್ಲೇ ಹೋಗಿ ಪೂಜೆ ಮಾಡಿ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಬರ್ತೀವಿ. ಅದೇ ರೀತಿ ಈ ವರ್ಷವೂ ಕೂಡ ನಾವು ಹೊರಡ್ತಾ ಇದ್ದೀವಿ ಮನೆಯಿಂದ. ಇದು ಬೆಳಗ್ಗೆ ಮನೆಯಿಂದ ಹೊರಡ್ತಾ ಇರೋದು Hassan ಗೆ. ಇಲ್ಲಿಂದ ನಾವಿರೋದ್ರಿಂದ ಪುರದಮ್ಮ Templeಗೆ ಮಿನಿಮಮ್ 1 ಅವರ್ ಆಗುತ್ತೆ
Audio Jungle. Audio Jungle.
ಹೋಗಬೇಕಾದ್ರೆ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಇವಾಗ ನಾವು ರೀಚ್ ಆಗ್ತಾಯಿದ್ದೀವಿ. ಇದೇ ಎಂಟ್ರೆನ್ಸು ಪುರದಮ್ಮ Templeದು. ಇಲ್ಲಿ ಬರ್ತಾ ಇದ್ದಂಗೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ನಮಗೆ ಏನು ಬೇಕಂದರೆ ಇದು ನಾನ್ ವೆಜ್ ಮಾಡೋದು. ಇಲ್ಲಿ ಪಿಗ್ ಬೇಕಾ ಅಥವಾ ಕೋಳಿ ಬೇಕಾ ಏನು ಬೇಕು ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ. ಇದೇ ನೋಡಿ ದೇವ್ರದ್ದು ಮೇನ್ ಎಂಟ್ರೆನ್ಸ್ ಇದು. ನಾವು ಫಸ್ಟ್ ಏನು ಮಾಡಿದ್ವಿ ಅಂದರೆ, ಗಾಡಿನ ಒಂದು ಕಡೆ ನಿಲ್ಲಿಸ್ಬಿಟ್ಟು, ಅಂದರೆ ನಾವು ಯಾವ ಜಾಗದಲ್ಲಿ ಅಡುಗೆ ಮಾಡ್ತೀವಿ ಆ ಪ್ಲೇಸಲ್ಲಿ ನಿಲ್ಲಿಸ್ಬಿಟ್ಟು ಫಸ್ಟು ಕೈ ಕಾಲೆಲ್ಲ ತೊಳ್ಕೊಂಡು ಫಸ್ಟೇ ನಾವು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬಿಡೋಣ. ಆಮೇಲೆ ಜನ ರಶ್ ಆಗಿದ್ರೆ ಟೈಮ್ ಜಾಸ್ತಿ ಹಿಡಿಯುತ್ತದೆ, ಅಡುಗೆ ಎಲ್ಲ ಮಾಡಬೇಕಾಗುತ್ತಲ್ಲ ಅಂದ್ಬಿಟ್ಟು ನಾವು ಫಸ್ಟು ದೇವ್ರ ದರ್ಶನ ಮಾಡೋಕ್ಕೇ ಹೋಗ್ತಾಯಿದ್ದೀವಿ. ಇಲ್ಲಿ ಅಕಸ್ಮಾತ್ ಜಾಸ್ತಿ ಜನ ಇದ್ದರೆ ಫುಲ್ಲು ರೌಂಡ್ ಹಾಕೊಂಡು ಹೋಗ್ಬೇಕಾಗುತ್ತೆ, ಸುತ್ತ ಹಾಕ್ಕೊಂಡು. ನಾವು ಹೋಗಿದ್ದ ದಿವಸ ಏನು ಅಷ್ಟೊಂದು ರಶ್ ಏನಿರಲಿಲ್ಲ. ಮತ್ತು ಇಲ್ಲಿ ನೋಡಿ, ಫಸ್ಟೇ ನಾವು ಕಾಯೆಲ್ಲ ಒಡ್ಕೋಬೇಕು, ಅದಕ್ಕೆ ಅಂತ ಸಪ್ರೇಟು ಪ್ಲೇಸ್ ಇದೆ ಕಾಯಿ ಒಡ್ಕೊಳ್ಳೋದಕ್ಕೇ. ಅಲ್ಲಿ ಹೊಡ್ಕೊಂಡು ಇದು ನೋಡಿ ಫುಲ್ ಎಂಟ್ರೆನ್ಸ್ ಇದು. ಇದ್ರ ಒಳಗಡೆ ಆಮೇಲೆ ಸಪ್ರೇಟ್ ಬುಟ್ಟಿಗಳಿಟ್ಟಿರ್ತಾರೆ, ಯಾರು ಕವರಲ್ಲಿ ಇಟ್ಕೋಂಗಿಲ್ಲ ಪೂಜೆ ಸಾಮಾನೆಲ್ಲ, ಆ ಬುಟ್ಟಿಗೆ ಹಾಕೊಂಡು ಹೋಗಬೇಕು. ನೋಡಿ, ಇದೇನೆ ಪುರದಮ್ಮ ದೇವಿ. ಅಲ್ಲಿ ದೇವ್ರ ಹತ್ರ ಇಟ್ಟಿರೋ ಬಳೆ ಎಲ್ಲ ನಮ್ಗೆ ಕೊಡ್ತಾರೆ. ಮತ್ತು ಅವರೇನೆ ಪೂಜೆ ಮಾಡಿ ಎಲ್ಲ ಕುಂಕುಮ ಎಲ್ಲ ಅವರೇನೆ ಕೊಡೋ ಅಂಥದ್ದು. ಇದು ನಾವು ಗಂಧದ ಕಡ್ಡಿ ಕರ್ಪೂರನ ಯಾವುದೂ ಒಳಗಡೆ ಹಚ್ಚೋದಿಲ್ಲ ಅವರು, ಬರೀ ಕಾಯಿ ಹೂವು ಎಲ್ಲ ಮಾತ್ರ ತಗೊಂಡು ಗಂಧದ ಕಡ್ಡಿ ಕರ್ಪೂರ ಎಲ್ಲ ಸಪ್ರೇಟ್ ಕೊಡ್ತಾರೆ. ಅದನ್ನ ನಾವಿಲ್ಲೇ ಮುಂದೆನೇ ಪೂಜೆ ಮಾಡ್ಕೋಬೇಕು. ತ್ರಿಶೂಲಕ್ಕೆ ಮತ್ತು ಚಾಮುಂಡೇಶ್ವರಿಗೆಲ್ಲ ಪೂಜೆ ಮಾಡಿಕೊಂಡು, ಇದು ಎಂಟ್ರೆನ್ಸು ಮುಂಭಾಗ ಇದು, ದೇವಸ್ಥಾನದ ಮುಂಭಾಗ ಇದು. ಅಲ್ಲೇ ನಾವು ಪೂಜೆ ಎಲ್ಲ ಮಾಡಿಕೊಂಡು, ಇಲ್ಲಿ ಚಾಮುಂಡೇಶ್ವರಿ ಇದೆಯಲ್ಲ, ಇದ್ರ ಕೆಳಗಡೆನೇ ಬೇಕಾದ್ರೆ ನಾವು ಉದ್ಭವ ಆಗಿರೋದು ದೇವ್ರಿಗೆ ಉದ್ಭವ ಆಗಿರೋ ಕಲ್ಲುಗಳಿವೆ, ಅಲ್ಲಿ ಬೇಕಾದ್ರೆ ದೇವರು ಕೇಳ್ಬೋದು, ಪೂಜೆನೂ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟ್ ನಾವು ಕೋಳಿನ ತಗೊಂಡು ನೋಡಿ ಅಲ್ಲೇನೇ ತೀರ್ಥ ಹಾಕ್ಬಿಟ್ಟು ಅಲ್ಲೇನೇ ಕಟ್ ಮಾಡಿಕೊಡ್ತಾರೆ ದೇವ್ರ ಹತ್ರನೇ, ದೇವ್ರ ಮುಂದೆಗಡೆ ಇರೋಂಥದ್ದು ಇದು ಎಲ್ಲ. ನೋಡಿ, ನಮ್ಗೆ ಈ ಜಾಗ ಸಿಕ್ಕಿದೆ. ನಾವು ವರ್ಷ ವರ್ಷನೂ ಇದೇ ಜಾಗದಲ್ಲೇ ನಾವು ಅಡುಗೆ ಮಾಡಿ ಊಟ ಮಾಡ್ಕೊ ಬರೋ ಅಂಥದ್ದು. ಇಲ್ಲಾದರೆ ಎಲ್ಲ ಅಂಗಡಿ ಪಕ್ಕದಲ್ಲೇ ಇರೋ ಅಂಥ ಪ್ಲೇಸ್ ಇದು. ಅವರೇ ಮಾಡಿರೋ ಅಂಥದ್ದು. ತುಂಬ ಚೆನ್ನಾಗಿದೆ. ಜಾಸ್ತಿ ಗಾಳಿ ಬಂದ್ರೂ ಅಡ್ಜಸ್ಟ್ ಆಗುತ್ತೆ, ಮಳೆ ಬರಲಿ ಏನೇ ಆದ್ರೂ ತುಂಬ ಅಡ್ಜಸ್ಟ್ ಆಗುತ್ತೆ. ಚೆನ್ನಾಗಿದೆ ಬೇರೆ ಪ್ಲೇಸ್ಗೆ ಕಂಪೇರ್ ಮಾಡಿದ್ರೆ ಈ ಜಾಗ. ಇಲ್ಲೇನೇ ಎಲ್ಲ ರೀತಿ ಸಾಮಾನೆಲ್ಲ ಸಿಗುತ್ತೆ ನಮಗೆ. ಅಡುಗೆ ಪಾತ್ರೆ ಆಗಿರ್ಬೋದು, ಸೌಟು, ಬಟ್ಲು, ಯಾವುದೇ ರೀತಿ ಪಾತ್ರೆಗಳು ಕೂಡ ಇಲ್ಲೇ ಸಿಗುತ್ತೆ. ಮತ್ತು ಐಟಮ್ ಎಲ್ಲ ಸಿಗುತ್ತೆ ನೋಡಿ. ನಾವು ಹೋಗಿದಾಗ ಟರ್ಕಿ ಕೋಳಿ ಎಲ್ಲ ಓಡಾಡ್ತಿತ್ತು ನೋಡಿ. ಆಮೇಲೆ ನೆಕ್ಸ್ಟು ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಕೋಳಿನೆಲ್ಲ ಕಟ್ ಮಾಡಿಸಿ ತಗೊಂಡು ಬಂದು ಅಡುಗೆಗೆ ರೆಡಿ ಮಾಡ್ತಾಯಿದ್ದಾರೆ ನಮ್ಮ ಮನೇಲಿ. ಕೋಳಿ ಎಲ್ಲ ಕಟ್ ಮಾಡಿಸಿ ಕ್ಲೀನ್ ಮಾಡಿಸ್ಕೊಂಡು ಬರೋ ಅಷ್ಟರಲ್ಲೇ ನಾವು ಅನ್ನಕ್ಕಿಟ್ಟು ಅನ್ನನ ಮಾಡ್ಕೊಂಬಿಟ್ಟಿದ್ವಿ. ಅಂದರೆ ಕೋಳಿ ಕ್ಲೀನಿಂಗ್ ಅಂತಂದರೆ ಯಾವುದೇ ರೀತಿ ಮಿಷಿನೆಲ್ಲ ಏನೂ ಇಲ್ಲ, ಅವರೇ ಕೈಯಲ್ಲೇ ಮಾಡೋಂಥದ್ದು. ಏನಕ್ಕಂದರೆ ಇಲ್ಲಿ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಯಾವುದೇ ರೀತಿ ಮಿಷಿನಲ್ಲಿ ಕ್ಲೀನ್ ಮಾಡಿಕೊಡಲ್ಲ. ಅದರಿಂದ ಸ್ವಲ್ಪ ನಿಧಾನ ಆಗುತ್ತೆ. ನಿಧಾನ ಆದರೂ ಚೆನ್ನಾಗಿ ಮಾಡಿಕೊಡ್ತಾರೆ. ಅದು ಬರೋಷ್ಟರಲ್ಲಿ ನಾವು ಅನ್ನ ಮುದ್ದೆ ಇಲ್ಲ ಇನ್ನೇನಾದ್ರು ಬೇರೆ ರೀತಿ ಐಟಮ್ ನಾವು ಮಾಡ್ತೀವಿ ಅಂತಂದರೆ ಅದಕ್ಕೆಲ್ಲ ರೆಡಿ ಮಾಡ್ಕೊಬೋದು. ನಾವು ಜಸ್ಟ್ ಸಾಂಬಾರು ಮುದ್ದೆ ಅನ್ನ ಮಾಡಿಕೊಂಡು ಊಟ ಮಾಡ್ಕೊಬಂದ್ವಿ. ಈಗ ಅನ್ನ ಆಗಿತ್ತು. ಅನ್ನ ಆದಮೇಲೆ ಬಂದಿದ ತಕ್ಷಣ ಎಲ್ಲ ಅದು ತೊಳೆದ್ಬಿಟ್ಟು ನೀಟಾಗಿ ನೋಡಿ ಕುಕ್ಕರ್ ಇಟ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ತವ್ರೆ. ಸಾಂಬಾರು ಆಗ್ತಾಯಿದ್ದಂಗೆ ಒಂದು ಕಡೆ ಮುದ್ದೆಗೆ ರೆಡಿ ಮಾಡ್ಕೋಬೇಕು. ಮುದ್ದೆ ಸಾಂಬಾರು ಎರಡೂ ಫುಲ್ ನೀಟಾಗಿ ಕಂಪ್ಲೀಟ್ ಆದಮೇಲೆ ನಾವು ಟೇಸ್ಟೆಲ್ಲ ಏನೂ ನೋಡೋಂಗಿಲ್ಲ ಸಾಂಬಾರ್ದು. ಅಂದರೆ ದೇವ್ರಿಗೆ ಎಡೆ ಕೊಡಬೇಕಲ್ಲ, ಅದಕ್ಕೋಸ್ಕರ. ಆಮೇಲೆ ಮನೆಯಿಂದ ಯಾವುದೇ ರೀತಿ ಸಾಲ್ಟನ್ನ ತಗೋಂಗಿಲ್ಲ ಈ ಟೆಂಪಲ್ಗೆ. ಅಲ್ಲೇ ತಗೊಂಡು ನಾವು ಅಲ್ಲೇ ನಮಗೆ ಎಷ್ಟು ಬೇಕಷ್ಟು ಯೂಸ್ ಮಾಡಿಕೊಂಡು ಮತ್ತೆ ರಿಟರ್ನ್ ವಾಪಸ್ಸು ಮನೆಗೂ ತಗೊಬರೋಂಗಿಲ್ಲ, ಅದನ್ನ ಅಲ್ಲೇ ಬಿಟ್ಬಿಟ್ಟು ಬರಬೇಕು. ನೋಡಿ, ಒಂದು ಕಡೆ ಮುದ್ದೆ ಒಂದು ಕಡೆ ಸಾಂಬಾರೆಲ್ಲ ರೆಡಿ ಆಯಿತು. ಆದಮೇಲೆ ನಾವು ಎಡೆಗೆ ತಗೊಂಡೋದ್ವಿ ಅದನ್ನ. ಎಡೆ ಪ್ರಸಾದ ಅಂದರೆ ಯಾವುದೇ ಯಾವುದೋ ಎಲ್ಲ ಪೀಸೆಲ್ಲ ಹಾಕೊಂಡು ತಗೋಂಗಿಲ್ಲ. ಅಂದರೆ ಬೋಟಿ ಮತ್ತು ನಾವು ಮೊಟ್ಟೆ ಕೋಳಿ ತಗೊಂಡಿದ್ವಿ, ಅದ್ರಲ್ಲಿ ಮೊಟ್ಟೆ ಇರುತ್ತಲ್ಲ, ಮೊಟ್ಟೆ ತಲೆ ಆ ಥರದ್ದು ಹಾಕೊಂಡು ಹೋಗ್ಬೇಕಾಗುತ್ತೆ. ನೋಡಿ, ಇಲ್ಲಿ ದೇವ್ರ ಮುಂದೆ ತ್ರಿಶೂಲ ಇರುತ್ತೆ, ಅಲ್ಲೇ ಎಡೆ ಪ್ರಸಾದನ ಅಂದರೆ ಇದಕ್ಕೆ ಸಪ್ರೇಟ್ ಇರುತ್ತೆ ಎಡೆ ಪ್ರಸಾದ ಅರ್ಪಿಸೋಕ್ಕೇ. ಅಲ್ಲಿ ದೇವ್ರಿಗೆ ಸಮರ್ಪಣೆ ಮಾಡಿ ಅಲ್ಲಿ ಯಾರಾದ್ರು ಊಟ ಬೇಕು ಅಂದವ್ರಿಗೆ ಅದನ್ನ ಪ್ರಸಾದನ ಕೊಟ್ಬಿಟ್ಟು ಬರ್ಬೋದು. ಅಥವಾ ಯಾರೂ ಇಲ್ಲ ಅಂದರೆ ಅದನ್ನ ನಾವೇ ತಗೊಂಡು ಬಂದು ಊಟ ಮಾಡಿಕೊಂಡು ಬರ್ಬೋದು. ನಾನ್ ವೆಜ್ಜೇ ಮಾಡಬೇಕು ಅನ್ನೋದೇನೂ ಇಲ್ಲ, ಮೊಸರನ್ನ ಬೇಕಾದರೆ ಮಾಡಿ ಊಟ ಮಾಡಿಕೊಂಡು ಬರ್ಬೋದು. ಅದು ಬಿಟ್ಟರೆ ನಾವು ಮಾಡಲ್ಲ, ದೇವ್ರಿಗೆ ಹರ್ಸ್ಕೊಂಡಿದ್ದೀವಿ ಅಂತಂತ ಅಂದರೂ ಕೂಡ ನಾವು ತಗೊಂಡು ದೇವ್ರಿಗೆ ಹರ್ಸ್ಬಿಟ್ಟು ಬೇರೆಯವ್ರಿಗೆ ಅದನ್ನ ಕೊಟ್ಬಿಟ್ಟಾದರೂ ಬರ್ಬೋದು. ಯಾವ ರೀತಿ ಆದರೂ ಮಾಡ್ಬೋದು. ತುಂಬ ಅಂದರೆ ಒಳ್ಳೆಯದಾಗುತ್ತೆ ಇಲ್ಲಿ ಹೋದರೆ.